ಮಾವಿನ ಎಲೆಯಲ್ಲೇ ಯಾಕೆ ನಾನು ತೋರಣ ಕಟ್ಟಬೇಕು? ಯಾವ್ದಾದ್ರು ಮನೆ ಹತ್ರ ಇರುವಂಥ ಎಲೆ ತೋರಣ ಕಟ್ತೀರಾ ಅಂದರೆ ಮನೇಲಿ ಹೋಗ್ತಾರ ಕೇಳಿ, ಮಾವಿನ ಎಲೆನೇ ಆಗಬೇಕು. ಅದು ಏನಾರು ಆಗಿರಲಿ, ಮುರುಟ್ಕೊಂಡು ಹೋಗಿರಲಿ, ಒಂದು ಸ್ವಲ್ಪ ಏನಾರು ಅದಕ್ಕೆ ಹುಳ ಹಿಡಿದಿರಲಿ, ಮಾವಿನ ಎಲೆ ತರಲೇಬೇಕು ಹಬ್ಬಕ್ಕೆ. ಸೊ ಮಾವಿನ ಎಲೆಯಲ್ಲೇ ತೋರಣ ಯಾಕೆ ಕಟ್ಟಬೇಕು ಅಂದರೆ, ಮಾವು ಇದೆಯಲ್ಲ, that is the first and foremost. ಅದಕ್ಕೆ ಹಣ್ಣುಗಳ ರಾಜ ಅಂತ ಕರೆಯೋದು. ಆ ಗಿಡದಲ್ಲಿ ಬಿಡುವಂಥ ಆಕ್ಸಿಜನ್ ಲೆವೆಲ್ ಇದೆಯಲ್ಲ ಮನೆಗೆ ಅಥವಾ ಎಲ್ಲಿ ತಂದಿಟ್ಟಿರ್ತೀರೋ ಅದರಿಂದ ಉದ್ಭವ ಆಗುವಂಥ oxygen level compared to all other plants it is in the top most level. 73% ಆಕ್ಸಿಜನನ್ನು ಅದು ವಾಪಸ್ಸು ನಮ್ಮ ಅಟ್ಮಾಸ್ಫಿಯರ್ಗೆ ಕೊಡುತ್ತೆ. ಅದಕ್ಕೆ ಮಾವಿನ ಮರದ ಕೆಳಗೆ ಹಿಂದಿನ ಕಾಲದಲ್ಲೆಲ್ಲ ಈ ಬುತ್ತಿ ಕಟ್ಕೊಂಡು ಹೋಗಿ ಮಾವಿನ ಮರದ ಕೆಳಗೆ ಕೂತ್ಕೊಂಡು ಊಟ ಮಾಡ್ಕೊಂಡು ಬರೋರು. ಯಾಕೆ ಅಲ್ಲೇ ಹೋಗಿ ಊಟ ಮಾಡೋರು ಅಂದರೆ ಅಲ್ಲಿ ಪ್ರಶಾಂತವಾಗಿರುತ್ತೆ, ಉಲ್ಲಾಸಿತ ಆಗುತ್ತೆ ನನಗೆ ಅಂತ. ಯಾಕೆ ಜಾಸ್ತಿ ಆಕ್ಸಿಜನ್ ಬಂತು ಅಂದರೆ ನನ್ನ ಬ್ರೈನಿಗೆ ಜಾಸ್ತಿ ಆಕ್ಸಿಜನ್ ಸಪ್ಲೈ ಆಯಿತು, ಬ್ರೈನಿಗೆ ಜಾಸ್ತಿ ಆಕ್ಸಿಜನ್ ಸಪ್ಲೈ ಆಯಿತು ಅಂದರೆ ಅಲ್ಲಿರುವಂಥ ಬ್ರೈನ್ ಸ್ಟೆಮ್ ಸೆಲ್ಸ್ ಅಂತ ಏನು ಕರಿತಾರಲ್ಲ, ಬ್ರೈನ್ ಸೆಲ್ಸ್ ಆಕ್ಟಿವೇಟ್ ಆಗುತ್ತೆ. ಆಕ್ಟಿವೇಟ್ ಆದ ತಕ್ಷಣ ಆಬ್ವಿಯಸ್ಲಿ ನನ್ನಲ್ಲಿ ಎನರ್ಜಿ ಜಾಸ್ತಿ ಆಗುತ್ತೆ. ಇದು ಮಾಮೂಲಿ ನಾನು ತೋಟದಿಂದ ತಂದಂಥ ಮಾವಿನ ಎಲೆಯಿಂದ ಬರುವಂಥ ಒಂದೇ ಒಂದು ಗುಣನ ಅಂದರೆ ಇಲ್ಲ, ಬೇಕಾದಷ್ಟು ಮಾವಿನ ಎಲೆ ಹೇಳದ್ನಲ್ಲ, ಅದಕ್ಕೆ ಇರುವಂಥ ಔಷಧೀಯ ಗುಣ ಇನ್ನು ಯಾವ ಎಲೆಯಲ್ಲೂ ನಿಮಗೆ ಸಿಗಕ್ಕೆ ಸಾಧ್ಯ ಇಲ್ಲ. ಕೆಲವು ಸಲ ಈಗ ಯುಗಾದಿ ಇನ್ನೇನು ಬರುತ್ತೆ, ಇನ್ನೊಂದು 3-4 ತಿಂಗಳಿಗೆ ಯುಗಾದಿ ಬರುತ್ತೆ, ಜೊತೆಗೆ ಸೇರಿಸುವಂಥ ಇನ್ನೊಂದು ಎಲೆ ನಾವು ಬೇವಿನೆಲೆ. ಬೇವಿನೆಲೆ ಬಗ್ಗೆ ಹೇಳಬೇಕಾದ ಅವಶ್ಯಕತೆನೇ ಇಲ್ಲ ನಿಮಗೆ. ಏನಾರು ಮೈ ಕೈ ಒಂಚೂರು ತುರ್ಕೆ ಆಯಿತು ಅಂದರೆ ಅಮ್ಮ ಒಂದು 4 ಬೇವಿನೆಲೆ ತಂದು ಬಿಸಿನೀರಿಗೆ ಹಾಕ್ಬಿಟ್ಟು ಸ್ನಾನ ಮಾಡು ಅಂತಾರೆ. ಅಥವಾ ಏನಾರು ಒಂಚೂರು ಅಲರ್ಜಿ ಆಯಿತು ಅಂದರೆ ಬೇವಿನ ಕಷಾಯ ಕುಡಿತೀವಿ. ಬೇವಿನ ಎಲೆಯಲ್ಲಿ it is a entirely a different story. But as I said, ಮಾವಿನ ಎಲೆ ಬಗ್ಗೆ ಇನ್ನೊಂಚೂರು ಕಾನ್ಸಂಟ್ರೇಟ್ ಮಾಡೋಣ. ಮಾವಿನ ಎಲೆಯಲ್ಲಿ ಇರುವಂಥ ಸಾಕಷ್ಟು ಆಂಟಿ ಆಕ್ಸಿಡೆಂಟ್ಸ್ ಇರ್ಬೋದು, ಓದ್ಕೋಬೋದು ನೀವೇ, ಒಂದೊಂದಾಗಿ ನನಗೆ ಹೇಳಲ್ಲ. ಅದರಲ್ಲಿ ಇರುವಂಥ ಬೇಕಾದಷ್ಟು ಆಂಟಿಸೆಪ್ಟಿಕ್ ಗುಣಗಳಿರ್ಬೋದು. ಮಾವಿನ ಎಲೆ ಹಾಕ್ತೀವಿ, ಒಂದು ವಾರಕ್ಕೆ ಒಣಗೋಗುತ್ತೆ. ಒಣಗೋದ್ಮೇಲೆ ಏನು ಮಾಡ್ತೀವಿ, ಆ ಎಲೆನ ತೊಗೊಂಡೋಗಿ ನಾವು ಡಸ್ಟ್ಬಿನ್ನಿಗೆ ಹಾಕ್ತೀವಿ. ಬೆಳಗ್ಗೆ ಕಸ ಬರೋನು ಬರ್ತಾನೆ, ಅವ್ನು ತೊಗೊಂಡು ಹೋಗ್ತಾನೆ. ಆದರೆ ಹಿಂದಿನ ಕಾಲದಲ್ಲಿ ನಡೀತಿದ್ದ ಪದ್ಧತಿ, ಆ ಎಲೆ ಅಲ್ಲೇ ಒಣಗಬೇಕು. ಒಣಗದ ಮೇಲೆ, ಚೆನ್ನಾಗಿ ಒಣಗದ ಮೇಲೆ ಆ ಎಲೆನ ಪುಡಿ ಮಾಡಿ ಉಪ್ಪಿನ ಜೊತೆ ಸೇರಿಸ್ಕೊಂಡು ಹಲ್ಲುಜ್ಜೋದಕ್ಕೆ ಉಪಯೋಗಿಸ್ತಾ ಇದ್ರು. ಈಗಿನ ಮಕ್ಳಿಗೆ ಹೇಳಿ, ಏಯ್ ನಿಮ್ಮ ತಾತ ಹಲ್ಲಲ್ಲೂ ಇದು ಉಪ್ಪಲ್ಲಿ ಹಲ್ಲುಜ್ತಾ ಇದ್ರು, ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ ಅಂತಾರೆ. ಥೂ ಉಪ್ಪ ಅಂತಾರೆ. ಅದೇ ಕೋಲ್ಗೇಟ್ ಅವ್ರ ಅಡ್ವರ್ಟೈಸ್ಮೆಂಟು, ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪು ಇದೆಯೇ ಅಂದರೆ ಬೇಕು ಅಂತ ಹೋಗಿ ತಗೋತೀರಾ. ಹೊರಗಡೆಯಿಂದ ಬಂದಾಗ ನಾವು ಕೊಡುವಂಥ ಪ್ರಾಮುಖ್ಯತೆ ನಮ್ಮ ಮನೆಯಲ್ಲಿ ಇರೋರಿಗೆ ಕೊಡಲ್ಲ. ಏನೋ ಒಂಚೂರು ಜೋರ ಒಂಚೂರು ಕೆಂಬುಡಿ, ಅಮ್ಮ ಹೋಗಿ ಹಿಂದಿನಿಂದ ತುಳಸಿ ಎಲೆ ತಂದು ಚೆನ್ನಾಗಿ ಹಿಂಡ್ಬಿಟ್ಟು ಒಂದು ಕಷಾಯನೋ ಅಥವಾ ಅದಕ್ಕೊಂಚೂರು ಜೇನುತುಪ್ಪ ಹಾಕ್ಕೊಡ್ತಾಳೆ. ನೀವು ಇದು ಸರಿ ಇಲ್ಲ ಕೈ, ಏನು ತುಳಸಿ ಗಿಳಸಿ ಎಲ್ಲ ತಿನ್ನೋದು ಅಂತ ಮೂಗು ಮುರಿತೀರಾ. ಅದೇ ಬೆನೆಡ್ರಿಲ್ ಅಂತ ಏನು ನೀವು ಸಿರಪ್ ತಗೋತೀರಾ, the major ingredient in Benadryl itself is the tulsi. ಡೈರೆಕ್ಟಾಗಿ ತಗೊಳ್ರಪ್ಪ ಅಂದರೆ ಇಲ್ಲ ಇಲ್ಲ ನನಗೆ ಡೈರೆಕ್ಟಾಗಿ ಬೇಕಾಗಿಲ್ಲ, ಇಂಡೈರೆಕ್ಟಾಗೇ ಬೇಕು ನನಗೆ ಅಂತೀರಾ. ಸೊ ಒಣಗಿದಂತಹ ಮಾವಿನ ಎಲೆನ ಪುಡಿ ಮಾಡಿ ಮನೆಯಲ್ಲಿ ಇಟ್ಕೋತಿದ್ರು. ಏನಕ್ಕೆ ಇಟ್ಕೋತಿದ್ರು? ಅದಕ್ಕೆ ಒಂಚೂರು ಅರಿಶಿನ ಮಿಕ್ಸ್ ಮಾಡಿ ಗಾಯ ಆದರೆ it can be used as an antiseptic.
ನಾವೀಗ ಏನು ಅಂಗಡಿಗೆ ಹೋಗಿ ಆ ಕ್ರೀಮು ಈ ಕ್ರೀಮು ಅಂತ ಹಚ್ಕೋತೀವಿ, ಆಂಟಿಸೆಪ್ಟಿಕ್ ಕ್ರೀಮ್ಸ್ ಅಂತ, ಅದು ಯಾವುದು ಬೇಕಾಗಿರಲಿಲ್ಲ. ಈಗಲೂ ಮನೆಗೆ ಹೋಗಿ ಕೇಳಿ, ನಿಮ್ಮ ಹಿರಿಯರು ಯಾರು ಇದ್ದರೆ ಈಗಲೂ ಗೊತ್ತಿರುತ್ತೆ. ಏನಾದ್ರು ಒಂದು ಸಣ್ಣ ಪುಟ್ಟ ಗಾಯ ಆಯಿತು ಅಂದರೆ ನಾವು ಹಚ್ಕೊಳ್ಳೋದೇ ಅರಿಶಿನ. ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಸಾಕಷ್ಟು. ಅಡುಗೆ ಮನೆಯಲ್ಲಿ ತರಕಾರಿ ಹೆಚ್ಚಬೇಕಾದ್ರೆ ಅಥವಾ ಅಡುಗೆ ಮಾಡಬೇಕಾದ್ರೆ ಸುಟ್ಕೊಳ್ಳೋದು, ಒಂಚೂರು ಕೈ ಕುಯ್ಕೊಳ್ಳೋದೆಲ್ಲ ಆಗ್ತಿದ್ದಂಗೆ ಅರಿಶಿನ ಹಚ್ಕೋತೀವಿ. ಅರಿಶಿನದ ಜೊತೆ ಮಾವಿನ ಎಲೆನೂ ಸೇರಿದ್ರೆ it is A ಡಿಸ್ಇನ್ಫ್ಲಮೇಟರಿ ಅಂತ ಹೇಳ್ತೀವಿ. ಏನು ನಮಗೆ ಊತ ಬರುತ್ತೆ ಅಥವಾ ಅದು ಹೆಕ್ಕಳಕೆ ಥರ ಬರುತ್ತೆ, ಅದು ಬರೋದಕ್ಕೆ ಬಿಡೋದಿಲ್ಲ. ಸರ್, ಇದೊಂದಕ್ಕೆ ಮಾವಿನ ಎಲೆ ಉಪಯೋಗ ಆಗೋದು ಅಂದರೆ ಇಲ್ಲ. ಮಾವಿನ ಎಲೆ it is proved scientifically, if you are having the powder of mango leaf, ಅದು ಚಿಗುರೆಲೆ ಅಂತ ಏನು ಕರಿತೀವಿ ಅದನ್ನ, it can even cure ಅಂತ ಹೇಳೋದಿಲ್ಲ, it can ಕಮ್ಮಿ ಮಾಡುತ್ತೆ ಸ್ವಲ್ಪ. ಕ್ಯಾನ್ಸರ್ಗೂ ಸಹ ಇದು ಕಮ್ಮಿ ಮಾಡುವಂಥ ಅಥವಾ ಕ್ಯಾನ್ಸರ್ ಸೆಲ್ನ ಬೆಳೆಯೋದಕ್ಕೆ ಬಿಡದೇ ಇರುವಂತಹ ಗುಣ ಔಷಧಿ ಮಾವಿನ ಎಲೆಯಲ್ಲಿದೆ ಅಂತ ಹೇಳ್ತಾರೆ.